ರತ್ನಗಿರಿ ಬೆಟ್ಟದಲ್ಲಿ ಅಸ್ಥಿ ಪಂಜರ ಶೋಧವನ್ನ ನಡೆಸಲಾಗ್ತಾ ಇದೆ. SIT ತಂಡ ಅಲ್ಲಿ ಈಗಾಗಲೇ ಆಗಮಿಸಿದೆ. ಮಾಸ್ಕ್ ಮ್ಯಾನ್ ತೋರಿಸಿರುವಂತಹ ಜಾಗವನ್ನ SIT ಅಗೀತಾ ಇದೆ. ಅಲ್ಲಿ ಒಣ ಮರ ಇದೆಯಲ್ಲ, ಅಲ್ಲೇ ಇರೋದು ಅಂತ ಮುಸುಕುದಾರಿ ಹೇಳಿದ್ದಾರೆ. ಹದಿನಾರನೇ ಪಾಯಿಂಟ್ನಲ್ಲಿ SIT ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಒಣಮರದ ಬಳಿನೇ ಅನ್ನೋದಾಗಿ ಮುಸುಕುದಾರಿ ಹೇಳಿರುವಂತ ಆಡಿಯೋ ಕೂಡ ಇದೆ. ಹದಿನಾರನೇ ಪಾಯಿಂಟ್ನಲ್ಲಿ SIT ಶೋಧ ಕಾರ್ಯಾಚರಣೆ ಈಗ ಆರಂಭ ಆಗಿದೆ. ಈಗಾಗಲೇ ಮಿನಿ ಅರ್ತ್ ಮೂವರ್ನಲ್ಲಿ ಅಗಿತಾ ಇದ್ರು, ಆಗ ಬಂಡೆ ಸಿಕ್ಕಿದೆ. ಬಂಡೆಯನ್ನ ಸರಿಸಿ ಇದೀಗ ಸಮಾಧಿ ಶೋಧವನ್ನ ಮಾಡ್ತಾ ಇದೆ SIT. ಸುಮಾರು ಕಳೆದ ಎರಡು ಗಂಟೆಯಿಂದ ಕಾರ್ಯಾಚರಣೆ ನಡೀತಾ ಇದೆ. ಒಂದು ವೇಳೆ ಈ ಮೂಳೆ, ಅಸ್ಥಿ ಪಂಜರ, ಈ ಬುರುಡೆಗಳು ಇವೇನಾದ್ರೂ ಸಿಕ್ಕರೆ ಅಲ್ಲಿ ಮ್ಯಾನ್ ಪವರ್ ಅನ್ನ ಬಳಸುವಂತ ನಿರ್ಧಾರವನ್ನ ಮಾಡಲಾಗಿದೆ. ಈಗ ಸದ್ಯಕ್ಕೆ ಅರ್ತ್ ಮೂವರ್ ಬಳಕೆ ಆಗ್ತಾ ಇದೆ. ಇನ್ನೇನು ಆರಂಭ ಮಾಡಿದ್ದಾರೆ, ಕಾರ್ಯಾಚರಣೆ ನಡೀತಾ ಇರಬೇಕಾದ್ರೇನೆ ಅಗೀತಾ ಇದ್ದ ಹಾಗೆ ಬಂಡೆಗಳು ಸಿಕ್ಕಿದೆ. ಬಂಡೆಯನ್ನ ಸರಿಸಿ ಸಮಾಧಿ ಶೋಧವನ್ನ ಮಾಡಲಾಗ್ತಾ ಇದೆ. ಬಂಡೆ ಸರಿಸಿ ಸಮಾಧಿ ಶೋಧವನ್ನ ಮಾಡ್ತಾ ಇದೆ SIT. ಇದು ಹೊಸ ಸ್ಥಳ, ಹದಿನಾರು ಅನ್ನೋದಾಗಿ ಮಾರ್ಕ್ ಮಾಡಿರೋದು. ಹದಿಮೂರನೇ ಪಾಯಿಂಟ್ ಇನ್ನೂ ಕೂಡ ಬಾಕಿ ಇದೆ. ಈ ಸಂದರ್ಭ ದೂರುದಾರ ಮತ್ತೊಂದು ಸ್ಥಳ ಕರ್ಕೊಂಡು ಹೋಗ್ತಾರೆ. ಅದು ರತ್ನಗಿರಿ ಬೆಟ್ಟ, ಧರ್ಮಸ್ಥಳದಲ್ಲಿರುವಂತ ರತ್ನಗಿರಿ ಬೆಟ್ಟ. ಅದು ರೋಡ್ ಎಲ್ಲ ಕ್ರಾಸ್ ಇರೋದ್ರಿಂದ ಆತನಿಗೆ ಅದು ನೆನಪಿರುತ್ತೆ. ಹಾಗಾಗಿ ಹೇಳಿದಾನೆ ಇದೇ ಪಾಯಿಂಟ್ ನಲ್ಲಿ ತಾನು ಶವವನ್ನ ಹೂತಿದ್ದೀನಿ ಅನ್ನೋದಾಗಿ. ಜೊತೆಗೆ ಒಂದು ಒಣ ಮರ ನಿಮ್ಗೆ ನಾವು ತೋರಿಸ್ತಾ ಇದೀವಲ್ಲ ಮಾರ್ಕ್ ಮಾಡಿ, ಇದೇ ಒಣ ಮರದ ಕೆಳಗೆ ಹೆಣಗಳನ್ನ ಹೂತಿದ್ದೀನಿ ಅನ್ನೋದಾಗಿ ದೂರುದಾರ ಹೇಳಿದ್ದಾನೆ. ರತ್ನಗಿರಿ ಬೆಟ್ಟದಲ್ಲಿ SITಗೆ ಸ್ಥಳವನ್ನ ತೋರಿಸಿದ್ದಾರೆ. ಇಲ್ಲಿ ಒಣ ಮರ ಇದೆಯಲ್ಲ ಅಲ್ಲೇ ಅಂತ ಮಾಸ್ಕ್ ಮ್ಯಾನ್ ಹೇಳಿದ್ದಾರೆ. ಅವ್ರು ಮಾತನಾಡಿರುವಂತಹ ಆಡಿಯೋ ಟಿವಿ ನೈನ್ಗೆ ಲಭ್ಯವಾಗಿದೆ. ಇದೀಗ ಮಾಸ್ಕ್ ಮ್ಯಾನ್ ತೋರಿಸಿದ ಸ್ಥಳದಲ್ಲಿ SIT ಶೋಧವನ್ನ ನಡೆಸ್ತಾ ಇದೆ. ರತ್ನಗಿರಿ ಬೆಟ್ಟದಲ್ಲಿ SITಗೆ ಒಂದು ಸ್ಪಾಟ್ ಅನ್ನ ತೋರಿಸ್ತಾರೆ ದೂರುದಾರ. ಅಲ್ಲೊಂದು ಒಣ ಮರ ಇರುತ್ತೆ, ಅದನ್ನ ತೋರಿಸಿ ಹೇಳ್ತಾರೆ ಇದೇ ಒಣ ಮರ ಅಂತ. ನೋಡಿ, ಇದು ದೂರುದಾರ ತೋರಿಸಿರೋದು. ಅಲ್ಲೊಂದು ಒಣ ಮರ ಇದೆ, ಅದನ್ನ ತೋರಿಸಿ ಇದೇ ಒಣ ಮರ ಇದೆಯಲ್ಲ ಅಲ್ಲೇ ಅಂತ ಹೇಳ್ತಾರೆ ಅವರು. ಅಂದ್ರೆ ಇದೇ ಸ್ಥಳದಲ್ಲಿ ತಾನು ಹೆಣಗಳನ್ನ ಹೂತಿದ್ದೀನಿ ಅಂತ ಹೇಳೋದು. SIT ಅಧಿಕಾರಿಗಳಿದ್ದಾರೆ, ವೈದ್ಯಾಧಿಕಾರಿಗಳು, ಎಫ್ ಎಸ್ ಎಲ್ ತಜ್ಞರು, ಹಾಗೆಯೇ ಕಾರ್ಮಿಕ ಸಿಬ್ಬಂದಿ. ಅದರ ಜೊತೆಗೆ ಇವತ್ತಿನ ಕಾರ್ಯಾಚರಣೆಯಲ್ಲಿ ಮಿನಿ ಅರ್ತ್ಮೂವರನ್ನ ಕೂಡ ಬಳಸಿಕೊಳ್ಳಲಾಗ್ತಾ ಇದೆ. ಸೊ ಕಾರ್ಯಾಚರಣೆ ಆರಂಭ ಆಗೋದಕ್ಕೂ ಮುಂಚಿತವಾಗಿ ದೂರುದಾರನ ಹೇಳಿಕೆಯನ್ನ ಆ ಸ್ಥಳದಲ್ಲೇ ಪಡೀತಾರೆ. ಇವತ್ತಿನ ದಿನ ಒಂದ್ ಸ್ವಲ್ಪ ಭಿನ್ನವಾಗಿದೆ ಕಾರ್ಯಾಚರಣೆ. ಹದಿಮೂರನೇ ಪಾಯಿಂಟ್ ನಲ್ಲಿ ಆಗುತ್ತೆ ಅಂತ ಅನ್ಕೊಂಡಿದ್ವಿ, ಬಟ್ ಒಂದು ಬಿಗ್ ಟರ್ನ್ ಸಿಗುತ್ತೆ.
ಬಟ್ ಒಂದು ವಾರದವರೆಗೆ ಒಂದು ವಾರದವರೆಗೆ ದೂರುದಾರ ಯಾವ ಸ್ಥಳವನ್ನ ತೋರಿಸ್ತಾರೋ ಆ ಸ್ಥಳವನ್ನ ಉತ್ಖನನ ಮಾಡಬೇಕು ಅನ್ನುವಂಥ ನಿರ್ಧಾರಕ್ಕೆ ಎಸ್ I T ಬಂದಿದ್ದಾರೆ. ಹಾಗಾಗಿ ಹದಿನಾರನೇ ಪಾಯಿಂಟ್ ಅನ್ನ ದೂರುದಾರ ತೋರಿಸಿದ್ದಾರೆ. ಆ ಪಾಯಿಂಟ್ ನಲ್ಲಿ ಇದೀಗ ಕಾರ್ಯಾಚರಣೆ ನಡೀತಾ ಇದೆ. ಪ್ರತಿನಿಧಿ ಅಶೋಕ್ ಇದಕ್ಕೆ ಸಂಬಂಧಪಟ್ಟಾಗಿ ಮಾಹಿತಿಯನ್ನ ಕೊಡ್ತಾರೆ. ಅಶೋಕ್, ಇದೀಗ ಮಿನಿ ಅರ್ತ್ ಮೂವರ್ ಬಳಸಲಾಗ್ತಾ ಇದೆ ಅನ್ನೋ ಮಾಹಿತಿ ಗೊತ್ತಾಗ್ತದೆ, ಜೊತೆಗೆ ಬಂಡೆಗಳು ಸಿಕ್ಕಿವೆ ಅಂತೆ. ಬಹುಶಃ ಉತ್ಖನನಕ್ಕೆ ಸಮಸ್ಯೆ ಆಗ್ಬಹುದಾ ಅಶೋಕ್? ಏನ್ ನಡೀತಾ ಇದೆ ಈಗ?
ಚೈತ್ರ, ಕಳೆದ ಎರಡು ಎರಡೂವರೆ ಗಂಟೆಯಿಂದ ಈ ರತ್ನಗಿರಿ ಬೆಟ್ಟದ ಬುಡಭಾಗದಲ್ಲಿ ಕಾರ್ಯಾಚರಣೆ ಆಗ್ತಾ ಇರ್ತಕ್ಕಂಥದ್ದು. ಪಾಯಿಂಟ್ ನಂಬರ್ ಹದಿನಾರರಲ್ಲಿ ಹೊಸದಾಗಿ ಗುರುತಿಸ್ತಕ್ಕಂಥ ಪಾಯಿಂಟ್ ನಂಬರ್ ಹದಿನಾರರಲ್ಲಿ ಕಾರ್ಯಾಚರಣೆ ಮುಂದುವರೆದಿದೆ. ಆದರೆ ಪ್ರಾರಂಭದಲ್ಲಿ ಒಂದಷ್ಟು ಗಿಡಗಂಟಿಗಳೇನಿತ್ತು ಅದನ್ನು ಜೆ ಸಿ ಬಿ ಯಂತ್ರದ ಮೂಲಕ ಸ್ವಚ್ಛಗೊಳಿಸುವಂಥ ಕೆಲಸವನ್ನು ಮಾಡಿದರು. ಅದಾದ ಬಳಿಕ ಮಾನವ ಶ್ರಮದ ಮೂಲಕ ಹಾರೆ ಪಿಕ್ಕಾಸನ್ನು ಬಳಸಿ ಉತ್ಖನನ ಮಾಡುವಂಥ ಪ್ರಕ್ರಿಯೆಗೆ ಮುಂದಾದರು. ಅದಾದ ಬಳಿಕ ಮತ್ತಷ್ಟು ಆಳ ಹೋಗಬೇಕು ಅಂತ ಅಂದಾಗ ಜಿ ಮಿನಿ ಹಿಟಾಚಿಯಿಂದ ಆ ಒಂದು ಯಂತ್ರವನ್ನು ಬಳಸಿ ಶೋಧ ಕಾರ್ಯವನ್ನು ಮಾಡಿದರು. ಆದರೆ ಗಮನಿಸ್ಬೋದು, ಇಲ್ಲಿ ಮೇಲ್ಭಾಗದಿಂದ ಆ ಪಾಯಿಂಟ್ ನಂಬರ್ ಸಿಕ್ಸ್ಟೀನ್ ಅನ್ನು ತೋರಿಸ್ತೀನಿ. ಅಲ್ಲೇನು ಹಸಿರದು ಪರದೆ ಶೇಡ್ ನೆಟ್ ಅನ್ನು ಅಳವಡಿಸಿದ್ದಾರೆ. ಸೊ ಅದರ ಪಕ್ಕದಲ್ಲೇ ಪಾಯಿಂಟ್ ನಂಬರ್ ಅಲ್ಲಿ ಗಮನಿಸ್ಬೋದು, ಮೇಲ್ಭಾಗ ಹಿಟಾಚಿ ಯಂತ್ರ ಅಂದ್ರೆ ಮಿನಿ ಹಿಟಾಚಿ ಎಂದೆ ಅದು ಕೆಲಸ ಮಾಡ್ತಿರೋದು ಮೇ ಮೇಲ್ಭಾಗದಲ್ಲಿ ಕಂಡು ಬರ್ತಾ ಇದೆ. ಈಗಾಗಲೇ ಸುಮಾರು ಐದು ಅಡಿ ಆಳವನ್ನು ಅಗೆಯಲಾಗಿದೆ. ಆದರೆ ಆಳಕ್ಕೆ ಹೋದಂತೆ ಒಂದು ಬಂಡೆಕಲ್ಲು ಸಿಕ್ಕಿತ್ತು. ಅದಾದ ಬಳಿಕ ಹಿಟಾಚಿ ಯಂತ್ರದಿಂದ ಆ ಬಂಡೆಕಲ್ಲನ್ನು ತೆರವುಗೊಳಿಸುವಂತ ಕೆಲಸವನ್ನು ಕಾರ್ಮಿಕರು ಮಾಡಿದ್ರು. ಸದ್ಯ ಮತ್ತೆ ಕಾರ್ಯಾಚರಣೆ ಮುಂದುವರೆದಿರ್ತಕ್ಕಂಥದ್ದು. ಈವರೆಗೂ ಐದು ಅಡಿ ಆಳ ಮತ್ತು ಐದು ಅಡಿ ಅಗಲಕ್ಕೆ ಉತ್ಖನನ ಕಾರ್ಯ ಆಗ್ತಾ ಇದೆ. ಗಮನಿಸಬಹುದು, ಹಿಟಾಚಿ ಯಂತ್ರ ಎಂದೇ ಆ ಒಂದು ಯಂತ್ರದ ಸಹಾಯದಿಂದ ಉತ್ಖನನ ಕಾರ್ಯ ಆಗ್ತಾ ಇದೆ. ಅದರ ಸುತ್ತಲೂ ಕಾರ್ಯಾಚರಣೆ ಆಗ್ತಕ್ಕಂಥ ಸ್ಥಳದ ಸುತ್ತಲೂ ಕೂಡ ಅಧಿಕಾರಿ ಸಿಬ್ಬಂದಿಗಳು ನಿಂತ್ಕೊಂಡಿರ್ತಕ್ಕಂಥದ್ದು, ಜೊತೆಗೆ ಮಾಸ್ಕ್ ಮ್ಯಾನ್ನ ಸಮ್ಮುಖದಲ್ಲೇ ಉತ್ಖನನ ಕಾರ್ಯ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಮಾಸ್ಕ್ ಮ್ಯಾನ್ ಅನಾಮಿಕ ದೂರುದಾರೆಯಿಂದನೇ ಆತನೇ ಹೇಳಿರುವಂಥದ್ದು, ಧರ್ಮಸ್ಥಳದ ಈ ರತ್ನಗಿರಿ ಬೆಟ್ಟದ ಬುಡಭಾಗದಲ್ಲಿ ಅಂದ್ರೆ ಈ ರತ್ನಗಿರಿ ಬೆಟ್ಟದಲ್ಲಿ ಬಾಹುಬಲಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಹೀಗಾಗಿ ಈ ಬೆಟ್ಟಕ್ಕೆ ಬಾಹುಬಲಿ ಬೆಟ್ಟ ಅಂತಾನು ಕರೀತಾರೆ, ರತ್ನಗಿರಿ ಬೆಟ್ಟ ಅಂತಾನೆ ಕರೀತಾರೆ. ಸುತ್ತಲೂ ಅರಣ್ಯ ಪ್ರದೇಶ. ಸೊ ಅವನು ಎಕ್ಸಾಕ್ಟ್ ಆಗಿ ನೆನಪಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು ಅಲ್ಲೇನು ಆ ರತ್ನಗಿರಿ ಬೆಟ್ಟಕ್ಕೆ ಹೋಗುವಂಥ ರಸ್ತೆ ಮಾರ್ಗದ ಆ ಟರ್ನ್ ಏನಿದೆ, ಆ ಟರ್ನ್ನ ಕೆಳಭಾಗ ಅಂದ್ರೆ ಇಳಿಜಾರು ಪ್ರದೇಶ ಆಗಿತ್ತು. ಅಲ್ಲಿ ಈಗಾಗಲೇ ಸಾಕಷ್ಟು ಡೆವಲಪ್ಮೆಂಟ್ ವರ್ಕ್ ಆಗಿರುವಂಥದ್ದು. ಯಾಕಂತ ಹೇಳಿದ್ರೆ ಮಹಾಮಸ್ತಕಾಭಿಷೇಕದ ಟೈಮಲ್ಲಿ ಆ ಭಾಗಕ್ಕೆ ಇಳಿಜಾರು ಪ್ರದೇಶಕ್ಕೆ ಹೆಚ್ಚುವರಿ ಮಣ್ಣನ್ನು ಅಲ್ಲಿ ಹಾಕಲಾಗಿದೆ. ಸೊ ಸಮತಟ್ಟು ಮಾಡಲಾಗಿದೆ. ಆದರೆ ಆತ ಹೇಳಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡ್ ಸಾವಿರದ ಹದಿನೈದರವರೆಗೆ ಇಲ್ಲಿ ಕಾರ್ಮಿಕನಾಗಿದ್ದೆ ಮತ್ತು ಆ ಟೈಮಲ್ಲಿ ಈ ರೀತಿಯಾಗಿ ಶವಗಳನ್ನು ಹೂತಾಕಿದ್ದೆ ಅಂತೇಳಿ. ಸೊ ಅದಾದ ಬಳಿಕ ಸಾಕಷ್ಟು ಡೆವಲಪ್ಮೆಂಟ್ ವರ್ಕ್ ಆಗಿರುವಂಥದ್ದು. ಅಲ್ಲಿ ವಿದ್ಯುತ್ ಕಂಬ ಕೂಡ ಇದೆ, ಅಲ್ಲಿ ಗಮನಿಸ್ಬೋದು. ಈ ಕಡೆ ಏನು ವಿದ್ಯುತ್ ಟ್ರಾನ್ಸ್ಫರ್ ಬಾಕ್ಸ್ ಇದೆ, ಇದರ ಜೊತೆಗೆ ವಿದ್ಯುತ್ ಕಂಬವೂ ಕೂಡ ಇದೆ. ಸೊ ಅದನ್ನ ಅಲ್ಲಿ ಅಳವಡಿಸ್ಬೇಕಂತಂದ್ರೆ ಅದು ಇಳಿಜಾರು ಪ್ರದೇಶ ಆಗಿತ್ತು, ಅಲ್ಲಿ ಮಣ್ಣನ್ನು ಫಿಲ್ ಮಾಡಿ ಅದಾದ ಬಳಿಕ ಈ ವಿದ್ಯುತ್ ತಂತಿಯನ್ನು ಎಳೆಯಲಾಗಿರತಕ್ಕಂಥದ್ದು. ಸೊ ಅಲ್ಲಿ ಒಂದು ಮರ ಏನಿದೆ, ಅಬ್ರದಾದಂಥ ಮರ ಏನು ಕಾಣಿಸ್ತದೆ, ಅದರ ಪಕ್ಕದಲ್ಲೇ ಒಂದು ಒಣಗಿದ ಮರ ಇತ್ತು. ಸೊ ಅದರ ಕೆಳಭಾಗದಲ್ಲೇ ಆತ ಶವವನ್ನು ಹೂತಾಕಿರೋದಾಗಿ ಹೇಳಿದ್ದ. ಪ್ರಾರಂಭದಲ್ಲಿ ಆತನನ್ನು ಎಸ್ I T ತಂಡ ಇಲ್ಲಿಗೆ ಕರೆತಂದಾಗ ಅವನಿಂದಲೇ ಎಲ್ಲಿ ನೀನು ಶವವನ್ನು ಹೂತಾಕಿರೋದು ಅಂತೇಳಿ ಅವನ ಬಳಿಯೇ ಕೇಳಲಾಗಿತ್ತು. ಆತ ಆ ಟೈಮಲ್ಲಿ ಹೇಳಿರ್ತಕ್ಕಂಥದ್ದು ಅದೇ ಒಂದು ಒಣಗಿದ ಮರದ ಕೆಳಭಾಗದಲ್ಲಿ ನಾನು ಶವವನ್ನು ಹೂತಾಕಿದ್ದೇನೆ ಅಂತೇಳಿ. ಸೊ ಅವನ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. ಅದಾದ ಬಳಿಕ ದಾಖಲೀಕರಣ ಪ್ರಕ್ರಿಯೆಯನ್ನು ಕೂಡ ಅಧಿಕಾರಿಗಳು ಮಾಡಿದ್ದಾರೆ. ಸುತ್ತಲೂ ಪೊಲೀಸ್ ಭದ್ರತೆಯನ್ನು ಕೂಡ ನಿಯೋಜಿಸಲಾಗಿದೆ. ಯಾಕಂತ ಹೇಳಿದ್ರೆ ಆತ ಉತ್ಖನನ ಟೈಮಲ್ಲೂ ಕೂಡ ನನಗೆ ಭದ್ರತೆ, ಹೆಚ್ಚುವರಿ ಭದ್ರತೆ ನೀಡಬೇಕು ಅಂತ ಕೇಳ್ಕೊಂಡಿದ್ದ. ಧರ್ಮಸ್ಥಳ ಘರ್ಷಣೆ ಆದ ಬಳಿಕ ಹೆಚ್ಚುವರಿ ಭದ್ರತೆಯ ಮೊರೆಯನ್ನಿಟ್ಟಿದ್ದ. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳು ಆತ ಏನು ಹೇಳ್ತಾನೆ ಎಲ್ಲದಕ್ಕೂ ಕೂಡ ಓಕೆ ಅಂತಿದ್ದಾರೆ. ಆತ ಹದಿಮೂರು ಪಾಯಿಂಟ್ ಆದಮೇಲೆ ಹದಿನಾಲ್ಕನೇ ಮತ್ತು ನಿನ್ನೆ ಒಂದು ಹದಿನೈದನೇ ಪಾಯಿಂಟ್ ಏನು ಗುರುತಿಸಿದ. ಅದಾದ ಬಳಿಕ ಇನ್ನಷ್ಟು ಪಾಯಿಂಟ್ಗಳನ್ನು ಗುರುತಿಸೋದಾಗಿ ಹೇಳಿದ. ಅದರಂತೆ ಇವತ್ತು ಹದಿನಾರನೇ ಪಾಯಿಂಟನ್ನು ಅಚ್ಚರಿಯ ರೀತಿಯಲ್ಲಿ ಧರ್ಮಸ್ಥಳ ಪ್ರವೇಶ ಮಾಡುವಂಥ ಅಲ್ಲಿ ಒಳಭಾಗಕ್ಕೆ ಬಂದ ಕೂಡಲೇ ರೈಟಿಗೆ ತಗೊಂಡ್ರೆ ಈ ರತ್ನಗಿರಿ ಬೆಟ್ಟಕ್ಕೆ ಬರುವಂಥ ರಸ್ತೆ ಇದಾಗಿದೆ. ಸೊ ಈ ಮೇಲ್ಭಾಗದ ರಸ್ತೆಗೆ ಬರುತ್ತಿದ್ದಂತೆ ಆತ ಇಲ್ಲಿ ಗಾಡಿಯನ್ನು ನಿಲ್ಲಿಸೋದಕ್ಕೆ ಹೇಳಿದ್ದಾನೆ. ಅದಾದ ಬಳಿಕ ಈ ಪಾಯಿಂಟನ್ನು ಗುರುತು ಮಾಡಿರ್ತಕ್ಕಂಥದ್ದು. ಸದ್ಯ ಮಳೆ ಇರಲಿಲ್ಲ, ಆದರೆ ಈಗ ಮಳೆ ಬರುವಂಥ ಎಲ್ಲ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ಸೊ ಹೀಗಾಗಿ ಆ ಗುಂಡಿಯಾಗಿರುವಂಥ ಸ್ಥಳ ಮತ್ತು ಅದರ ಪಕ್ಕದ ಸ್ಥಳಕ್ಕೂ ಒಂದು ಟೆಂಟನ್ನು ಅಳವಡಿಸುವಂಥ ಕೆಲಸವನ್ನು ಕೂಡ ಆ ಎಸ್ ಐ ಟಿ ಅಧಿಕಾರಿಗಳ ಸಿಬ್ಬಂದಿಗಳ ಮೂಲಕ ಮಾಡಿಸಿರುವಂಥದ್ದು. ಸದ್ಯ ಎರಡೂವರೆ ಗಂಟೆಯಿಂದ ಈ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಿಂದ ಮಾನವನ ಅಸ್ಥಿಪಂಜರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಿಂದ ಕುರುಹುಗಳು ಸಿಕ್ಕಿಲ್ಲ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಎಸ್ ಐ ಟಿ ಖುದ್ದು ಎಸ್ ಐ ಟಿಯ ಈ ಒಂದು ತನಿಖಾಧಿಕಾರಿ ಆಗಿರ್ತಕ್ಕಂಥ ಎಸ್ ಪಿ ಜಿತೇಂದ್ರ ದಯಾಮ ಅವರು ಕೂಡ ಇದ್ದಾರೆ. ಪುತ್ತೂರು ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರು ಕೂಡ ಇದ್ದಾರೆ. ಸೋಕೋ ಟೀಮ್ ಇದೆ, ಫೋರೆನ್ಸಿಕ್ ಟೀಮ್ ಇದೆ ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂಥ ಅಧಿಕಾರಿ ಸಿಬ್ಬಂದಿಗಳಿದ್ದಾರೆ, ರೆವೆನ್ಯೂ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂಥ ಅಧಿಕಾರಿ ಸಿಬ್ಬಂದಿಗಳಿದ್ದಾರೆ. ಎಲ್ಲರೂ ಕೂಡ ಇಲ್ಲೇ ಇದ್ದಾರೆ. ಸುಮಾರು ಹನ್ನೆರಡು ಐವತ್ತು ಒಂದು ಗಂಟೆ ಸುಮಾರಿಗೆ ತಂಡ ಇಲ್ಲಿ ಬಂದಿತ್ತು. ಸೊ ಅವರ ಮಧ್ಯಾಹ್ನದ ಊಟವನ್ನು ಕೂಡ ಈ ಶೋಧ ಕಾರ್ಯಾಚರಣೆ ನಡೆಯುವಂಥ ಸ್ಥಳಕ್ಕೆ ತಂದು ತರಲಾಗಿತ್ತು. ಸೊ ಎಲ್ಲರೂ ಊಟವನ್ನು ಅಂದರೆ ಕಾರ್ಯಾಚರಣೆಯನ್ನು ಹಾಗೆ ಕಂಟಿನ್ಯೂ ಮಾಡಿಕೊಂಡು ಊಟ ಉಪಚಾರಗಳನ್ನು ಮುಗಿಸ್ಕೊಂಡು ಈಗ ಕಾರ್ಯಾಚರಣೆ ಮತ್ತೆ ಮುಂದುವರಿಸಿದ್ದಾರೆ. ಮತ್ತಷ್ಟು ಆಳವಾಗಿ ಉತ್ಖನನ ಮಾಡೋದಕ್ಕೆ ತೊಡಗಿರುವಂಥದ್ದು. ಅಲ್ಲಿ ಹೆಚ್ಚಿನ ಮಣ್ಣನ್ನು ಹಾಕಿರೋದ್ರಿಂದಾಗಿ ಅಲ್ಲಿ ಮತ್ತಷ್ಟು ಆಳಕ್ಕೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ J C B mini Hitachi ಯಂತ್ರ ಇದೆ, ಅದನ್ನು ಬಳಸಿಕೊಂಡು ಸದ್ಯ ಶೋಧ ಕಾರ್ಯ ಮುಂದುವರೆದಿರ್ತಕ್ಕಂಥದ್ದು. ಇನ್ನು ಸಾಧಾರಣ ಸುಮಾರು ಒಂದು ಇನ್ನು ಇನ್ನೂ ಕೂಡ ಒಂದು ಗಂಟೆಗಳ ಕಾಲ ಕಾರ್ಯಾಚರಣೆ ಮುಂದುವರಿಯುವಂಥ ಸಾಧ್ಯತೆ ಇದೆ. ಸೊ ಆ ಒಂದು ಒಂದು ಗಂಟೆಯಲ್ಲಿ ಇಲ್ಲಿ ಏನಾದರೂ ಸಿಗುತ್ತಾ ಸಿಗಲ್ಲ ಎನ್ನುವಂಥ ಪ್ರಶ್ನೆಗೆ ಉತ್ತರ ಸಿಗ್ಲಿಕ್ಕಿದೆ ಚೈತ್ರ.
ಓಕೆ ಓಕೆ ಅಶೋಕ್, ಹಾಗೆ ಸಂಪರ್ಕದಲ್ಲಿ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮಿಂದ ಪಡೆದುಕೊಳ್ತಾ ಹೋಗ್ತೀನಿ.